ಇವತ್ತು ನಾವು patrode ಮಾಡೋಣ ಅಂತ patrode ಎಲೆ ಕೊಯ್ಲಿಕ್ಕೆ ಬಂದಿದ್ದೇನೆ. ಇಲ್ಲಿ ತುಂಬ ಆಗಿದೆ ನೋಡಿ patrode ಎಲೆ. ಹೀಗೆ ಇದರಲ್ಲಿ ತುಂಬ ವೆರೈಟಿಯಲ್ಲಿ ಮಾಡ್ತಾರೆ patrode. ಹಾಗೆ ನಾನು ನಮ್ಮನೆಯಲ್ಲಿ ನಾವು ಹೇಗೆ ಮಾಡ್ತೇವೆ ಅಂತ ತೋರಿಸ್ತೇನೆ. ಈ ಎಲೆಯಲ್ಲಿ ಮತ್ತೆ ಚಟ್ನಿ ಕೂಡ ಮಾಡ್ತಾರೆ. ಚಟ್ನಿ, ದೋಸೆ ಎಂತ ಬೇಕಾದರೂ ಮಾಡ್ಬೋದು. ಈ ಆಟಿ ತಿಂಗಳಲ್ಲಿ ಇದನ್ನೆಲ್ಲ ತಿನ್ನಬೇಕು ಹೇಳ್ತಾರೆ. ಇದು ಜೀವಕ್ಕೆ ಒಳ್ಳೆಯದು, ಹೊಟ್ಟೆಗೆ ಎಲ್ಲ ಒಳ್ಳೆಯದಂತೆ ಇದು. ಕೆಸುವಿನ ಎಲೆ ಇದು ಇದು ನಾವು ನೆಟ್ಟ ಎಲೆ, ಕಸಿ ಇದು ಗಿಡ. ಇಲ್ಲಿ ನೋಡಿ, ಇದು ಇದು ಮಳೆಗಾಲದಲ್ಲಿ ತನ್ನಷ್ಟಕ್ಕೆ ತಾನು ಹುಟ್ಟುವಂಥದ್ದು. ಇದು ಇದು ಸ್ವಲ್ಪ ತುರಿಕೆ ಜಾಸ್ತಿ ಉಂಟು ಇದರಲ್ಲಿ. ಈ ಎಲೆಯಲ್ಲಿ ತುರಿಕೆ ಕಡಿಮೆ. ಇಷ್ಟ ಆಯ್ತು ನೋಡಿ, ಇಷ್ಟು ಸಾಕು. ಇದನ್ನು ಇವಾಗ ತೊಳೆದು ಇದರದ್ದು ಹಿಂದ್ಗಡೆ ನ ಇದು ಉಂಟು ನೋಡಿ, ನರಂಬ ಅಂತ ಹೇಳ್ತೇವೆ ನಾವು, ಅದನ್ನು ತೆಗಿಬೇಕು. ಬನ್ನಿ ತೊಳಿ. ಇದ್ರೆ ನೀರು ಈಗ ಇದನ್ನು ತೊಳಿಬೇಕು. ಇದನ್ನು ಚಂದ ತೊಳಿಬೇಕು. ಇದರ ಹಿಂದ್ಗಡೆ ಕೆಲವೊಮ್ಮೆ ಏನಾದರೂ ಕಸ ಎಲ್ಲ ಇರ್ತದೆ, ಅದನ್ನು ನೋಡಿ ಚೆನ್ನಾಗಿ ತೊಳಿಬೇಕು ಇದನ್ನು. ಇದನ್ನು ತೊಳೆದಾಯ್ತು. ಈಗ ಇದರದ್ದು ಈಗ ಇದರದ್ದು ಈಗ ಇದು ಇದು ನರಮ್ ಉಂಟಲ್ಲ, ನರ, ಇದನ್ನು ತೆಗಿಬೇಕು. ಅದು ಹಚ್ಚುವಾಗ ಕಷ್ಟ ಆಗ್ತದೆ ಇಲ್ಲದಿದ್ದರೆ ಅದಕ್ಕೆ ತೆಗೆಯೋದು. ಇದನ್ನು ಅದನ್ನು ಹೀಗೆ ಮೆಲ್ಲ ತೆಗಿಬೇಕು. ದಪ್ಪ ದಪ್ಪ ಇರ್ತದಲ್ಲ, ಅದನ್ನು ಮಾತ್ರ ತೆಗೆದ್ರೆ ಆಯಿತು. ಈ ಥರ ನೋಡಿ, ಈ ಥರ ತೆಗಿಬೇಕಿದು. ಎಲ್ಲ ಎಲ್ಲ ರೆಡಿ ಆಯಿತು. ಈಗ ಇದನ್ನು ಇವತ್ತಿಲ್ಲ, ನಾಳೆ ಮಾಡೋದು. ನಾಳೆ ಮಾಡೋದು ಹೇಗೆ ಅಂತ ಮಾಡುವಾಗ ತೋರಿಸ್ತೇನೆ. ಇದು ನಿನ್ನೆ patrode ಎಲೆ ನಾನು ಕೊಯ್ದ ತೋರಿಸಿದ್ದೇನೆ ನಿಮಗೆ. ಇವತ್ತು patrode ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಇದನ್ನು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ, ಆದರೆ ನಾವು ನಮ್ಮನೇಲಿ ಹೇಗೆ ಮಾಡ್ತೇನೆ ನಾನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಬನ್ನಿ ನೋಡುವ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಇದಕ್ಕೆ ಇಷ್ಟು ಬಗೆ ಬೇಕು ನಮಗೆ ಮಾಡಲಿಕ್ಕೆ ಸಾಮಾನು. ಇಲ್ಲಿ ಮೆಣಸು ತಗೊಂಡಿದ್ದೇನೆ, ಒಂದು ಹದಿನೈದರಿಂದ ಇಪ್ಪತ್ತು ಮೆಣಸು ಉಂಟು ಇದರಲ್ಲಿ. ಹಾಗೆ ಒಂದು ಪಾವಷ್ಟು ಅಕ್ಕಿ ತಗೊಂಡಿದ್ದೀನಿ. ಒಂದು ಪಾವು ಅಂದರೆ ಒಂದು ಎರಡು ಲೋಟದಷ್ಟು ಅಕ್ಕಿ ಇದೆ ಇದರಲ್ಲಿ. ಹಾಗೆ ಒಂದು ಅರ್ಧ ಗಡಿ ತೆಂಗಿನಕಾಯಿ, ಹಾಗೆ ಒಂದು ಅರ್ಧ ಕಪ್ಪಿನಷ್ಟು ಕಡಲೆಬೇಳೆ. ಇದು ಕಡಲೆಬೇಳೆಯನ್ನು ನೆನೆಸಿಟ್ಕೊಂಡಿದ್ದೇನೆ.
ಹಾಗೆ ಸ್ವಲ್ಪ ಸ್ವಲ್ಪ ಇದು ಬೇಕು, ಸಾಮಾನು ಬೇಕು ಅಂತ. ಇದು ನೋಡಿ ಕೊತ್ತಂಬರಿ, ಒಂದೆರಡು ಚಮಚದಷ್ಟು ಕೊತ್ತಂಬರಿ ಉಂಟು. ಹಾಗೆ ಒಂದು ಒಂದೂವರೆ ಚಮಚದಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಮೆಂತ್ಯ, ಹಾಗೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ದೊಡ್ಡ ಹುಣಸೆ ಹುಳಿ ಉಂಟು. ಇವಾಗ ಇಲ್ಲಿ ಬೆಲ್ಲ ಉಂಟು, ಸ್ವಲ್ಪ ಬೆಲ್ಲ ತಗೊಂಡಿದ್ದೇನೆ. ಬೆಲ್ಲ ಒಂದಿಷ್ಟು ಬೇಕಾಗತ್ತೆ, ಒಂದು ಒಂದೂವರೆ ಚಮಚದಷ್ಟು ಬೆಲ್ಲ ಹಾಕ್ತೀನಿ. ಹಾಗೆ ಕೊನೆಗೆ ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ತೆಂಗಿನೆಣ್ಣೆ ತಗೊಂಡಿದ್ದೀನಿ. ತೆಂಗಿನೆಣ್ಣೆ ಬೇಕಾಗತ್ತೆ ಸ್ವಲ್ಪ. ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ತೇನೆ. ಇವಾಗೊಂದು ಬಾಣಲೆಯನ್ನು ಬಿಸಿಗಿಟ್ಕೊಳ್ಳೋಣ. ಇದಕ್ಕೊಂದು ಒಂದರಿಂದ ಎರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೆ ಮೆಣಸು ಹಾಕ್ಕೊಳ್ತೀನಿ. ಮೆಣಸು ಮೊದಲಿಗೆ ಹುರ್ಕೊಳ್ಳೋಣ. ಮೆಣಸು ಫ್ರೈ ಆಯಿತು. ಇವಾಗ ಇದನ್ನು ಒಂದು ಬಟ್ಲಿಗೆ ತೆಗಿತೀನಿ. ಈಗ ಇದಕ್ಕೆ ಉಳಿದಿರುವಂಥ ಸಾಮಗ್ರಿ ಹಾಕ್ಕೊಳ್ಳೋಣ. ಮೊದಲಿಗೆ ನಾನು ಉದ್ದಿನ ಕಾಳು ಹಾಕ್ಕೊಳ್ತಾ ಇದ್ದೀನಿ, ಉದ್ದಿನ ಬೇಳೆ. ಹಾಗೆ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಈಗ ಇದಕ್ಕೆ ಉಳಿದಿರುವಂಥದ್ದು ಇದೆಲ್ಲ ಹಾಕ್ಕೊಳ್ಳೋಣ. ಕೊತ್ತಂಬರಿ, ಜೀರಿಗೆ, ಸಾಸಿವೆ ಕೂಡ ಸ್ವಲ್ಪ ಪರಿಮಳ ಬರೋ ತನಕ ಹುರ್ಕೋಬೇಕು. ಈಗ ಇದಕ್ಕೆ ನಾನು ಒಂದು ಎರಡು ಕಡ್ಡಿ ಆಗುವಷ್ಟು ಕರಿಬೇವು ಸೊಪ್ಪು ಹಾಕ್ಕೊಳ್ತೇನೆ. ಇವಾಗ ಇದು ಫ್ರೈ ಆಗಿದೆ, ಸಾಕು. ಇವಾಗ ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಒಂದು ಸಣ್ಣ ತುಂಡಷ್ಟು ಹಿಂಗೆ ಹಾಕ್ಕೊಳ್ತೇನೆ. ಇವಾಗ ರುಬ್ಕೊಳ್ಳುವ ಇದಕ್ಕೆ. ಮೊದಲಿಗೆ ಇದಕ್ಕೆ ನಾನು ಅಕ್ಕಿ ಹಾಕ್ಕೊಳ್ತೇನೆ ಮಿಕ್ಸಿ ಜಾರಿಗೆ. ಇದಕ್ಕೆ ಹುರಿದಂಥ ಮೆಣಸು ಹಾಕ್ಕೊಳ್ತೇನೆ. ಹಾಗೆ ಹುರಿದಿಟ್ಟಂಥ ಸಾಮಾನು ಹಾಕೋಬೇಕು ಇದಕ್ಕೆ. ಇವಾಗ ಇದಕ್ಕೆ ಕಡಲೆಬೇಳೆ ಹಾಕೊಳ್ಳೋಣ. ಈ ಕಡಲೆಬೇಳೆಯನ್ನು ಹೀಗೆ ನೆನೆಸಿ ಹಾಕದಿದ್ದರೆ, ನೆನೆಸ್ಲಿಕ್ಕೆ ಆಗದಿದ್ದರೆ ಇದು ಫ್ರೈ ಮಾಡುವಾಗ ಕಡಲೆಬೇಳೆಯನ್ನು ಫ್ರೈ ಮಾಡಿ ಕೂಡ ಹಾಕ್ಕೊಳ್ಬೋದು. ಇವಾಗ ಇದಕ್ಕೆ ಹುಳಿ ಹಾಕ್ಕೊಳ್ತೇನೆ. ಹಾಗೆ ಇದಕ್ಕೆ ಬೆಲ್ಲ ಹಾಕ್ಕೊಳ್ತೇನೆ.
ಇವಾಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ತೇನೆ. ಕೊನೆಗೊಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊಳ್ತೇನೆ. ಇದಕ್ಕೆ ಇವಾಗ ನೀರು ಹಾಕ್ಕೊಂಡು ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೇನೆ. ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ಈಗ ನೋಡಿ, ರುಬ್ಬಿ ತಗೊಂಡ್ಬಂದಿದ್ದೀನಿ. ಇದನ್ನು ಇದಕ್ಕೆ ಹಾಕ್ಕೊಳ್ತೇನೆ ಪಾತ್ರೆಗೆ. ತುಂಬ ನೀರಾಗಿ ಕೂಡ ರುಬ್ಕೊಳ್ಬಾರ್ದು, ಸ್ವಲ್ಪ ಈ ಥರ ಗಟ್ಟಿಯಾಗಿರಬೇಕು. ಹಚ್ ಹಚ್ಚಲಿಕ್ಕೆ ನಮಗೆ ಸರಿಯಾಗಿ ಬರಬೇಕದು. ನೋಡಿ, ಹಚ್ಚೋದು ತೋರಿಸ್ತೇನೆ. ಮೊದಲು ಎಲೆಯನ್ನು ಈ ಥರ ಉಲ್ಟಾ ಇಟ್ಕೊಳ್ಬೇಕು, ಈ ಥರ ಇಟ್ಕೊಳ್ಬೇಕು. ಇವಾಗ ಹಿಟ್ಟನ್ನು ಈ ಥರ ತೆಗೆದು ಅದಕ್ಕೆ ಈಗ ಹಚ್ಚಬೇಕು, ತೆಳುವಾಗಿ ಹಚ್ಚಬೇಕು. ಆಮೇಲೆ ಈ ಥರ ಒಂದೊಂದೇ ಎಲೆಯನ್ನು ಇಡ್ತಾ ಇಡ್ತಾ ಹೀಗೆ ಹಿಟ್ಟನ್ನು ಹಚ್ಕೊಂಡು ಬರಬೇಕು. ಈಗ ಸಾಕಿದು. ಈಗ ಈ ಥರ ಇದನ್ನು ಮಡಚಬೇಕು. ಈಗ ಈ ಥರ ಇದನ್ನು ಸುತ್ಕೊಂಡು ಬರಬೇಕು. ಹೀಗೆ ಈ ಥರ ಮೇಲೆ ಕೂಡ ಸ್ವಲ್ಪ ಹಿಟ್ಟು ಹಚ್ಕೊಳ್ಬೋದು. ಈಗ ನೋಡಿ, ಇದು ರೆಡಿ ಆಯಿತು. ಇನ್ನು ಇದನ್ನು ಬೇಯಿಸಬೇಕು ಹಬೆಯಲ್ಲಿ. ಇದು ನೋಡಿ, ಹಚ್ಚಿ ಎಲ್ಲ ರೆಡಿ ಆಗಿದೆ. ಈಗ ಒಂದು ನಾಲ್ಕು ಇದಾಗಿದೆ patrode. ಇವಾಗ ಇದನ್ನು ಬೇಯಲಿಕ್ಕೆ ಇಡೋಣ. ನಾನಿಲ್ಲಿ ಇಡ್ಲಿ ಪಾತ್ರೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಇದನ್ನು ಬೇಯಿಸೋಣ. ಇದನ್ನೊಂದು ಮುಕ್ಕಾಲು ಗಂಟೆ ಆದರೂ ಬೇಯಿಸಬೇಕು, ಸರಿ ಬೇಯಬೇಕದು.
ಇದನ್ನು ಹಾಗೆಯೇ ತಿನ್ಬೋದು, ಅಥವಾ ಈ ಥರ ಕಟ್ ಕಟ್ ಮಾಡಿ ಇದನ್ನು ಹೀಗೆ ರವಾದಲ್ಲಿ ಡಿಪ್ ಮಾಡಿ ನಾವು ಫಿಶ್ ಎಲ್ಲ ಹೇಗೆ ಫ್ರೈ ಮಾಡ್ತೇವೆ ಅದೇ ಥರ ಕೂಡ ಫ್ರೈ ಮಾಡ್ಕೊಳ್ಬೋದು. ಇವಾಗ ತವಾಕ್ಕೆ ನಾನು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಇದು ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡಿದ್ರೇ ರುಚಿ ಇದಕ್ಕೆ. ಒಂದೊಂದೇ ಫಿಶ್ ಫ್ರೈ ಮಾಡಿದಾಗೆ ಒಂದೊಂದನ್ನೇ ಇಡಬೇಕು ಈ ಥರ.
ಈ ಮಳೆಗಾಲದ ಸ್ಪೆಷಲ್ ತಿಂಡಿ patrode ನಿಮ್ಗೆ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.